ನಮಸ್ಕಾರ ವೀಕ್ಷಕರೇ, welcome back to my channel Karnataka Mandi Kerala life. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದೊಳಗೆ ನಿಮ್ಗೆ ಬಹಳ ಯೂಸ್ಫುಲ್ ಆದಂತಹ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಅದೇನಪ್ಪ ಅಂತ ಹೇಳಿದ್ರೆ, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕನ್ನಡಿಯನ್ನು ಯಾವ ದಿಕ್ಕಿಗೆ ಹಾಕಬೇಕು, ಯಾವ ದಿಕ್ಕಿಗೆ ಹಾಕಬಾರ್ದು, ಆಮೇಲೆ ಯಾವ ಆಕಾರದಲ್ಲಿ ಕನ್ನಡಿ ಇದ್ದರೆ ಒಳ್ಳೆಯದಾಗುತ್ತಾ ಅಂಥೇಳಿ ಈ ವಿಚಾರಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೋಡಿರಿ, ಕನ್ನಡಿಯನ್ನು ಎಲ್ಲರೂ ಉಪಯೋಗ ಮಾಡ್ತೀವಿ, ಉಪಯೋಗ ಮಾಡಲಾರ್ದವರು ಯಾರೂ ಇಲ್ಲ. ಅಷ್ಟು ನಮ್ಮ ದಿನನಿತ್ಯ ಜೀವನದಲ್ಲಿ ಕನ್ನಡಿಯನ್ನು ಅವಶ್ಯವಾಗಿ ಅತಿ ಮುಖ್ಯವಾಗಿ ನಾವು ಉಪಯೋಗ ಮಾಡ್ತೀವಿ. ಎಲ್ಲರ ಮನೆಯೊಳಗೂ ಕನ್ನಡಿ ಇದ್ದೇ ಇರುತ್ತೆ, ಕನ್ನಡಿ ಇರಲಾರ್ದ ಮನೆಗಳಿಲ್ಲ. ಆ ಹಾಗೇ ರೀತಿ ಕನ್ನಡಿಯನ್ನು ಕೇವಲ ಸೌಂದರ್ಯವರ್ಧಕವಾಗಿ ಮಾತ್ರ ಅಲ್ಲ, ಮನೆಯ ಒಂದು ಅಲಂಕಾರವನ್ನು ಹೆಚ್ಚೋಕ್ಕೂ ಸಹಿತ ಕನ್ನಡಿಯನ್ನು ಉಪಯೋಗ ಮಾಡ್ತೀವಿ. ದಿನನಿತ್ಯ ಜೀವನದಲ್ಲಿ ಇಷ್ಟು ಮಹತ್ವ ಹೊಂದಿದಂತಹ ಕನ್ನಡಿಯನ್ನು ವಾಸ್ತುಶಾಸ್ತ್ರದ ಪ್ರಕಾರ ಸರಿಯಾದ ದಿಕ್ಕಿನಲ್ಲಿ ಹಾಕಬೇಕು. ಇಲ್ದಿದ್ರೆ ಲಾಭಕ್ಕಿಂತ ನಷ್ಟಗಳೇ ಜಾಸ್ತಿ ಆಗ್ತವು, ಜೊತೆಗೆ ವಾಸ್ತುದೋಷ ಉಂಟಾಗುತ್ತೆ. ವೀಕ್ಷಕರೇ, ಮೊದಲನೇದಾಗಿ ಕನ್ನಡಿ ಯಾವ ಆಕಾರದೊಳಗಿದ್ರೆ ಒಳ್ಳೆಯದು, ವಾಸ್ತುಶಾಸ್ತ್ರದ ಪ್ರಕಾರ ಯಾವ ಆಕಾರದಲ್ಲಿ ಇರಬೇಕು ಅಂಥೇಳಿ ಹೇಳಾಗುತ್ತೆ ಅಂತ ಹೇಳಿದ್ರೆ, ನೋಡಿರಿ, ಕನ್ನಡಿಗಳು ಇವತ್ತು ಮಾರ್ಕೆಟ್ನೊಳಗೆ ಸಾಕಷ್ಟು ಆಕಾರದೊಳಗೆ ನಾವು ಕಾಣ್ತೀವಿ. ವೃತ್ತಾಕಾರ ಇರ್ಬೋದು, ಓವೆಲ್ ಶೇಪ್ ಇರ್ಬೋದು, ಚೌಕಾಕಾರ ಇರ್ಬೋದು, ಡೈಮಂಡ್ ಶೇಪ್ ಇರ್ಬೋದು, ಈ ಥರ ನಾನಾ ಆಕಾರದೊಳಗೆ ಕನ್ನಡಿಯನ್ನು ನೋಡ್ತೀವಿ. ಆದ್ರೆ ವಾಸ್ತುಶಾಸ್ತ್ರದ ಪ್ರಕಾರ ಕನ್ನಡಿಯನ್ನು ಕನ್ನಡಿಯು ಯಾವ ಆಕಾರದೊಳಗಿದ್ರೆ ಒಳ್ಳೆಯದಂದ್ರೆ ಚೌಕಾಕಾರ ಇಲ್ಲ ಆಯತಾಕಾರದಲ್ಲಿ ಇದ್ದಂತಹ ಕನ್ನಡಿಯನ್ನು ಆಯ್ಕೆ ಮಾಡಿಕೊಳ್ರಿ. ಚೌಕಾಕಾರ ಅಂದ್ರೆ ಸ್ಕ್ವೇರ್ ಶೇಪ್, ಆಯತಾಕಾರ ಅಂದ್ರೆ ರೆಕ್ಟ್ಯಾಂಗಲ್ ಶೇಪ್. ಈ ಆಕಾರದಲ್ಲಿ ಇದ್ದಂತಹ ಕನ್ನಡಿಯನ್ನು ಮಾತ್ರ ನಾವು ಮನೆಯಲ್ಲಿ ಹಾಕಬೇಕು. ನೋಡ್ರಿ, ಎರಡನೇದಾಗಿ ಕನ್ನಡಿಯನ್ನು ಮನೆಯಲ್ಲಿ ಎಲ್ಲೆಲ್ಲಿ ಇಡಬಾರ್ದು ಅನ್ನೋದನ್ನು ನಾನು ಹೇಳ್ತೀನಿ. ನೋಡ್ರಿ, ಮೊದಲನೇದಾಗಿ ಬೆಡ್ರೂಮ್ನಲ್ಲಿ ಕನ್ನಡಿಯನ್ನು ಇಡಬಾರ್ದು. ಬೆಡ್ರೂಮ್ನಲ್ಲಿ ಕನ್ನಡಿಯನ್ನು ಬೆಡ್ಡಿಗೆ ನೇರವಾಗಿ ಆಪೋಸಿಟಾಗಿ ಇಡಬಾರ್ದು. ಅಂದರೆ ಬೆಡ್ಡಿನಲ್ಲಿ ಮಲಗುವಂತಹ ವ್ಯಕ್ತಿಯ ದೇಹದ ದೇಹದ ಅಂಗಾಂಗಗಳು ಕನ್ನಡಿಯಲ್ಲಿ ಕಾಣಬಾರ್ದು. ಇದರಿಂದ ಸಾಕಷ್ಟು ರೋಗ ರುಜಿನಗಳಿಗೆ ದಾರಿಯಾಗುತ್ತೆ, ಇದು vastu ದೋಷ ಉಂಟಾಗುತ್ತೆ. ನೋಡ್ರಿ, ಬೆಡ್ರೂಮಲ್ಲಿ ಅನಿವಾರ್ಯವಾಗಿ ನಾವು ಕನ್ನಡಿನ ಇಡಬೇಕು ಅಂತಿದ್ರೆ ಪರದೆ ಹಾಕ್ಬೋದು, ಇಲ್ಲ ಕರ್ಟನ್ ಹಾಕ್ಬೋದು. ನೀವು ನೋಡಿದ ತಕ್ಷಣ ಅದಕ್ಕೆ ಕರ್ಟನು ಹಾಕ್ಬೋದು. ಇನ್ನು ಎಲ್ಲಿ ಬೇರೆ ಬೇರೆ ರೂಮ್ನಲ್ಲಿ ಎಲ್ಲಿ ಇಡಬಾರ್ದು ಅಂತ ಹೇಳಿದ್ರೆ, ಕನ್ನಡಿಯನ್ನು ಬಾತ್ರೂಮ್ನಲ್ಲಿ ಇಡಬಾರ್ದು, ಅದೇ ರೀತಿ ಅಡುಗೆ ಮನೆಯಲ್ಲಿ ಇಡಬಾರ್ದು, ಅದೇ ರೀತಿ ಪೂಜಾ ರೂಮ್ನಲ್ಲಿ ಕನ್ನಡಿಯನ್ನು ಇಡಬಾರ್ದು. ಇನ್ನು ಡೈನಿಂಗ್ ಟೇಬಲ್ ಮುಂದ್ಗಡೆ ಕನ್ನಡಿಯನ್ನು ಇಡಬೇಕು. ಅಂದರೆ ಆ ಡೈನಿಂಗ್ ಟೇಬಲ್ನಲ್ಲಿ ಇಟ್ಟಂಥ ಆಹಾರ ಕನ್ನಡಿಯಲ್ಲಿ ರಿಫ್ಲೆಕ್ಷನ್ ಆಗುವ ಆಗುವ ರೀತಿಯಲ್ಲಿ ಕನ್ನಡಿಯನ್ನು ಇಡಬೇಕು. ಅದರ ಪ್ರತಿಬಿಂಬ ಕನ್ನಡಿಯಲ್ಲಿ ಕಾಣಬೇಕು, ಇಟ್ಟಂಥ ಆಹಾರ ಕನ್ನಡಿಯಲ್ಲೇ ಕಾಣಬೇಕು. ಆ ರೀತಿ ಡೈನಿಂಗ್ ಟೇಬಲ್ ಮುಂದ್ಗಡೆ ನಾವು ಕನ್ನಡಿಯನ್ನು ಇಡಬಹುದು.
ನೋಡ್ರಿ, ಈ ಈ ಥರ ವಾಸ್ತುಶಾಸ್ತ್ರ ಪ್ರಕಾರ ಡೈನಿಂಗ್ ಟೇಬಲ್ ಮುಂದ್ಗಡೆ ಕನ್ನಡಿನ ಇಡುವುದರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಅನ್ನಕ್ಕೆ ಕೊರತೆ ಉಂಟಾಗಲ್ಲ. ಆಮೇಲೆ ಸದಾ ಅನ್ನಪೂರ್ಣೇಶ್ವರಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಡೈನಿಂಗ್ ಟೇಬಲ್ ಮುಂದ್ಗಡೆ ನಾವು ಕನ್ನಡಿಯನ್ನು ಇಡಬಹುದು. ಇನ್ನು ಕನ್ನಡಿಯನ್ನು ಮತ್ತೆ ಎಲ್ಲಿ ಇಡಬೇಕು ಅಂತ ಹೇಳಿದ್ರೆ ಅಲ್ಮಾರ ಇರುತ್ತಲ್ರಿ, ಅಲ್ಮಾರ ಹೊರಗಡೆ ಅಲ್ಲ, ಅಲ್ಮಾರ ಒಳಗಡೆ ಲಾಕರ್ ಅಂತ ಹೇಳ್ತೀವಲ್ಲ, ಲಾಕರ್ನಲ್ಲಿ ಕನ್ನಡಿಯನ್ನು ಇಡಬಹುದು. ನೋಡ್ರಿ, ಲಾಕರ್ನೊಳಗೆ ನಾವು ಬಂಗಾರ, ದುಡ್ಡು ಈ ಥರ ಎಲ್ಲ ಇಟ್ಟಿರ್ತೀವಿ. ಕನ್ನಡಿಯನ್ನು ಇಡುವುದರಿಂದ ನಾವು ಇಟ್ಟಂತಹ ದುಡ್ಡು ಬಂಗಾರ ಎಲ್ಲ ಅದರಲ್ಲಿ ರಿಫ್ಲೆಕ್ಷನ್ ಆಗಬೇಕು. ಆ ರೀತಿ ನಾವು ಕನ್ನಡಿಯನ್ನು ಲಾಕರ್ ಒಳಗಡೆ ಇಡಬೇಕು ರೀ. ಇದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ನಮ್ಮಲ್ಲಿರುವಂತಹ ಸಂಪತ್ತು ದ್ವಿಗುಣ ಆಗುತ್ತೆ, ಅದರ ದುಪ್ಪಟ್ಟಾಗುತ್ತೆ, ಜಾಸ್ತಿ ಆಗುತ್ತೆ. ಇನ್ನು ವೀಕ್ಷಕರೇ, ಮಕ್ಕಳು ಓದುವಂತಹ ಸ್ಟಡಿ ರೂಮ್ನೊಳಗೆ ಕನ್ನಡಿಯನ್ನು ಹಾಕಬಾರ್ದು. ಇದು ವಾಸ್ತು ದೋಷಕ್ಕೆ ಕಾರಣ ಆಗುತ್ತೆ. ಅಷ್ಟೇ ಅಲ್ಲಾರ್ದ ಮಕ್ಕಳು ಏಕಾಗ್ರತೆ ಕಡಿಮೆ ಆಗುತ್ತೆ. ಅವರು ಓದಿನ ಕಡೆ ಗಮನ ಹರಿಸದೆ ಈ ಕನ್ನಡಿನ ನೋಡ್ಕೊತ ಕಾಲಹರಣ ಮಾಡ್ತಾರೆ. ಆಮೇಲೆ ನೋಡ್ರಿ, ಮನೆಯೊಳಗೆ ನೀವು ಕನ್ನಡಿಯನ್ನು ಹಾಕಬೇಕು ಅಂತ ಹೇಳಿದ್ರೆ ಪೂರ್ವ ದಿಕ್ಕಿನ ಗೋಡೆಗೆ ಇಲ್ಲ ಉತ್ತರ ದಿಕ್ಕಿನ ಗೋಡೆಗೆ ಕನ್ನಡಿಯನ್ನು ಹಾಕಬೇಕು. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸ್ತೈತಿ. ಅಪ್ಪಿತಪ್ಪಿ ನೀವು ದಕ್ಷಿಣದ ಗೋಡೆಗೆ ಇಲ್ಲ ಪಶ್ಚಿಮ ದಿಕ್ಕಿನ ಗೋಡೆಗೆ ಕನ್ನಡಿಯನ್ನು ಹಾಕಬಾರ್ದು. ಇದು ವಾಸ್ತುದೋಷಕ್ಕೆ ಕಾರಣ ಆಗುತ್ತೆ. ವೀಕ್ಷಕರೇ, ಇನ್ನೊಂದು ಸಾರಿ ನಾ ಹೇಳ್ಬಿಡ್ತೀನಿ. ವಾಸ್ತುಶಾಸ್ತ್ರ ಪ್ರಕಾರ ಕನ್ನಡಿಯನ್ನು ಯಾವ ಆಕಾರದ ಕನ್ನಡಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕಂತ ಹೇಳಿದ್ರೆ ಆಯತಾಕಾರದ ಕನ್ನಡಿ ಇಲ್ಲ ಚೌಕಾಕಾರದ ಕನ್ನಡಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಬೇರೆ ಆಕಾರದ ಕನ್ನಡಿಯನ್ನು ತಗೊಂಡು ಮನೆಯಲ್ಲಿ ಹಾಕಿದ್ರಿ ಅಂದರೆ ಇದರಿಂದ ವಾಸ್ತುದೋಷ ಉಂಟಾಗುತ್ತೆ. ಅದೇ ರೀತಿ ಕನ್ನಡಿಯನ್ನು ಯಾವ ಸ್ಥಳದಲ್ಲಿ ಹಾಕಬಾರ್ದು ಅಂತ ಹೇಳಿದ್ರೆ ಮನೆಯಲ್ಲಿ ಬೆಡ್ರೂಮ್ನಲ್ಲಿ ಕನ್ನಡಿಯನ್ನು ಹಾಕಬಾರ್ದು. ಬೆಡ್ಡಿನ ನೇರವಾಗಿ ಆಪೋಸಿಟ್ಟಾಗಿ ಕನ್ನಡಿಯನ್ನು ಹಾಕಬಾರ್ದು. ಬೆಡ್ಡಿನಲ್ಲಿ ಮಲಗುವಂತಹ ವ್ಯಕ್ತಿಯ ದೇಹದ ಅಂಗಾಂಗಗಳು ಬೆ ಆ ಕನ್ನಡಿಯಲ್ಲಿ ಕಾಣಬಾರ್ದು. ಆ ರೀತಿ ಆಪೋಸಿಟಾಗಿ ಕನ್ನಡಿಯನ್ನು ಹಾಕಬಾರ್ದು. ಇದರಿಂದ ಅನೇಕ ರೋಗ ರುಜಿನಗಳಿಗೆ ಕಾರಣ ಆಗುತ್ತೆ. ಆಮೇಲೆ ವಾಸ್ತುದೋಷ ಸಹಿತ ಉಂಟಾಗುತ್ತೆ. ಅದೇ ರೀತಿ ಬಾತ್ರೂಮಿನಲ್ಲಿ ಸಹಿತ ಕನ್ನಡಿಯನ್ನು ಹಾಕಬಾರ್ದು. ಅಡುಗೆ ಮನೆಯಲ್ಲಿ ಕನ್ನಡಿಯನ್ನು ಹಾಕಬಾರ್ದು. ಪೂಜಾ ರೂಮ್ನಲ್ಲಿ ಕನ್ನಡಿಯನ್ನು ಹಾಕಬಾರ್ದು. ಇನ್ನು ಮಕ್ಕಳು ಸ್ಟಡಿ ಮಾಡುವಂತಹ ಸ್ಟಡಿ ರೂಮ್ನಲ್ಲಿ ಕನ್ನಡಿಯನ್ನು ಹಾಕಬಾರ್ದು. ಇನ್ನು ಎಲ್ಲಿ ಕನ್ನಡಿಯನ್ನು ಹಾಕಬೇಕು ಅಂತ ಹೇಳಿದ್ರೆ ಡೈನಿಂಗ್ ಟೇಬಲ್ ಮುಂದುಗಡೆ ಕನ್ನಡಿಯನ್ನು ಹಾಕಬೇಕು. ಇದರಿಂದ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಂತಹ ಆಹಾರ ಕನ್ನಡಿಯಲ್ಲಿ ಪ್ರತಿಫಲನವನ್ನು ಹೊಂದಬೇಕು, ರಿಫ್ಲೆಕ್ಷನ್ ಆಗಬೇಕು. ಇದರಿಂದ ಮನೆಯಲ್ಲಿ ಸದಾಕಾಲ ಅನ್ನಪೂರ್ಣೇಶ್ವರಿ ನೆಲೆಸ್ತಾ ಇರ್ತಾಳೆ. ಆಮೇಲೆ ಇನ್ನು ಕನ್ನಡಿಯನ್ನು ಅಲ್ಮಾರ ಒಳಗಡೆ ಕನ್ನಡಿನ ಇಡಬೇಕು. ಅಂದರೆ ನಾವು ಲಾಕರ್ ಅಂತ ಹೇಳ್ತೀವಲ್ಲ, ಲಾಕರ್ನ ಒಳಗಡೆ ಕನ್ನಡಿನ ಇರಬೇ ಇಡಬೇಕು. ಇದರಿಂದ ಆ ಲಾಕರ್ನಲ್ಲಿ ನಾವಿಟ್ಟಂತಹ ಬಂಗಾರ, ಹಣ ಇದ ಇದೆಲ್ಲ ರಿಫ್ಲೆಕ್ಷನ್ ಆಗಿ ಕಾಣಬೇಕು, ಪ್ರತಿಬಿಂಬ ಕಾಣಬೇಕು. ಇದರಿಂದ ನಮ್ಮ ಮನೆಯಲ್ಲಿ ಅದರ ಹಣ ಜಾಸ್ತಿ ಆಗುತ್ತೆ, ದುಪ್ಪಟ್ಟಾಗುತ್ತೆ. ನೋಡಿರಿ, ಕನ್ನಡಿಯನ್ನು ಯಾವ ದಿಕ್ಕಿಗೆ ಹಾಕ್ಬೇಕಂದ್ರೆ ಮನೆಯಲ್ಲಿ ಪೂರ್ವ ದಿಕ್ಕಿನ ಗೋಡೆಗೆ ಇಲ್ಲ ಉತ್ತರ ದಿಕ್ಕಿನ ಗೋಡೆಗೆ ಹಾಕಬೇಕು. ಅಪ್ಪಿತಪ್ಪಿ ನೀವು ಇದನ್ನು ಪಶ್ಚಿಮ ದಿಕ್ಕಿನ ಗೋಡೆಗೆ ಇಲ್ಲ ದಕ್ಷಿಣ ದಿಕ್ಕಿನ ಗೋಡೆಗೆ ಹಾಕಬೇಡ್ರಿ. ಇದರಿಂದ vastu ದೋಷ ಉಂಟಾಗುತ್ತೆ, ದುರಾದೃಷ್ಟ ನಿಮ್ಮನ್ನು ಬಿಡಂಗಿಲ್ಲ. ಆಮೇಲೆ ನೋಡಿರಿ, ಬೆಡ್ರೂಮಿನಲ್ಲಿ ಕನ್ನಡಿಯನ್ನು ಈ ಬೆಡ್ಡಿಗೆ ನೇರವಾಗಿ ಹಾಕಬಾರ್ದು, ಅಲ್ಲಾರ್ದ ಬೇರೆ ದಿಕ್ಕಿಗೆ ನೀವು ಹಾಕ್ಬೋದು. ನಾ ಈಗ ಹೇಳಿದ್ನಲ್ಲ, ಉತ್ತರ ದಿಕ್ಕಿನ ಗೋಡೆಗೆ ಹಾಕ್ಬೋದು, ಇಲ್ಲ ದಕ್ಷಿಣ ದಿಕ್ಕಿನ ಗೋಡೆಗಾದರೂ ಹಾಕಿ ನಾವು ಕನ್ನಡಿಯನ್ನು ನೋಡ್ಕೋಬೋದು. ಯು ವೀಕ್ಷಕರೇ, ಈ ಇನ್ಫಾರ್ಮೇಷನ್ ನಿಮಗೆಲ್ಲ ಹೆಲ್ಪ್ಫುಲ್ ಆಗೈತೆ ಅನ್ಕೊತೀನಿ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ನನ್ನ ಚಾನಲನ್ನು ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಇಂಥ ಇಂಟ್ರೆಸ್ಟಿಂಗ್ ವಿಷಯವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.